ನಮ್ಮ ಪ್ರಥಮ ಪ್ರಜೆ ಆದ ರಾಷ್ಟ್ರಪತಿಗಳಾದಂಥ ಮುರ್ಮು ಅವರಿಗೆ ಗೌರವದಿಂದ ಮಾತನಾಡಿ ಗೌರವದಿಂದ ವರ್ತಿಸ್ಲಾಕ ಹೇಳ್ತೀನಿ. ಅವ್ರಿಗೊಬ್ರಿಗೆ ಅಲ್ಲ, PM ಅವರ ಹೆಸರು ತಗೊಳ್ಳಾಗೂ ಅಗೌರವದಿಂದ ಇವ್ರು ಮೂರು ಜನ ಮಾತಾಡ್ತಾರೆ. ಮುಂದಿನ ದಿನಮಾನಗಳಲ್ಲಿ ನಾವು ಅದೇ ರೀತಿ ಅವರಿಗೆ ಅಗೌರವ ತೋರಿಸ್ಬೇಕಾಗತ್ತೆ. ರಾಷ್ಟ್ರಪತಿಗಳಿಗೆ ಇವ್ರು ಕೇಳ್ತಾರೆ ಕನ್ನಡ ಬರುತ್ತೇನು, ಪೈಲ ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಮ್ಮಕ್ಕಳಿಗೆ ಕೇಳ್ರಿ, ನಿಮ್ಮ ಮನೆಯವ್ರಿಗೆ ಕೇಳಿ, ಆಮೇಲೆ ರಾಷ್ಟ್ರಪತಿಗಳಿಗೆ ಕೇಳಾಕತ್ತೆ. ಇದು ಒಂದು ವಿಷಯ. ಎರಡನೇ ವಿಷಯ, ಮೊನ್ನೆ ನಡೆದ ಈದ್ ಮಿಲಾದ್ ಹಬ್ಬದ ಬಗ್ಗೆ ಈ ಸರ್ಕಾರ, ದರಿದ್ರ ಸರ್ಕಾರ ಬಂದ ಮೇಲೆ ಒಂದು ಸಮಾಜನ ಓಲೈಕೆ ಮಾಡೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮ್ಮ ಮುಸ್ಲಿಂ ಬಾಂಧವರು ಯಾಕೆ ಈ ರೀತಿ ಹಿರಿಯರು ಅವರಲ್ಲಿ ಪೂಜ್ಯರದಾರ, ಅವರೆಲ್ಲರೂ ಯಾರು ಇದರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಆ ಯಂಗ್ಸ್ಟರ್ಗಳು, ಮುಸಲ್ಮಾನ್ ಯಂಗ್ಸ್ಟರ್ಗಳು ದಾರಿ ತಪ್ತಾರ. ಇಲ್ಲಿ ನಮ್ಮಲ್ಲಿ ತಪ್ಪ್ಯಾರ ಇಲ್ಲ ನಂಗಿಲ್ಲ. ಇಂದೋರ್ನ ಸಲ್ಮಾನ್ ಲಾಲಾ ಅಂತೇಳಿ ಗ್ಯಾಂಗ್ಸ್ಟರ್, ಅವನ್ ಫೋಟೋ ಪ್ರದರ್ಶಿಸಿದ್ರು. ಇಲ್ಲಿ ಡಿಪಾರ್ಟ್ಮೆಂಟ್ದವ್ರಿಗೆ ಒಬ್ಬರಿಗೆ ಕಣ್ಣಿಗೆ ಕಾಣಿಸ್ಲಿಲ್ಲ. ವಿಡಿಯೋ ಅದಾವ, ಫೋಟೋ ಅದಾವ, ಅದ್ರಾಗ ಅವರು ಅದಾರ ಡಿಪಾರ್ಟ್ಮೆಂಟ್ದವ್ರು. ಯಾಕೆ ಅದ್ರ ಬಗ್ಗೆ ಕೇಸ್ ಆಗ್ಲಿಲ್ಲ ಅಂತ ಗೊತ್ತಾಗ್ಲಿಲ್ಲ. ಎರಡನೇದು 15 ನಿಮಿಷ ಪೊಲೀಸ್ ಹಠಾವತ್ತು ತಮಗೆಲ್ಲ ಗುರ್ತದ, ಅದ್ರ ಬಗ್ಗೆನೂ ಕೇಸ್ ಮಾಡ್ಯಾರ FIR. ಆದ್ರೆ 2 ದಿವಸ ಮೇಲೆ 5ನೇ ತಾರೀಕು ಆದ್ರೆ 7ನೇ ತಾರೀಕು ಮಾಡಿದ್ರು. 196 ಇದನ್ನ ಹಾಕ್ಯಾರ BNSS ಇದರ ಅಡಿಯಲ್ಲಿ. ನನಗನ್ಸುತ್ತೆ 335 155 ಹಾಕಬೇಕಿತ್ತು. ಯಾಕೆ ಹಾಕ್ಬೇಕಾಗಿತ್ತು ಅಂದ್ರೆ ಫೆಲಿಸಿಟೇಷನ್ ಫ್ಲಾಗ್ ಅನ್ನು ಇವ್ರು ಪ್ರದರ್ಶಿಸಿದ್ರು. ಅದ್ರ ಬಗ್ಗೆ ಯಾರೂ ಚಕಾರ ಎತ್ತಾ ಇಲ್ಲ, ಯಾಕಂತ ಇನ್ನೂ ಆದ್ರೂ ಗುರ್ತಾಗ್ತಾ ಇಲ್ಲ. ಈ ಸರ್ಕಾರದ ಕೈಗೊಂಬೆಯಾಗಿ ಡಿಪಾರ್ಟ್ಮೆಂಟ್ ಕೆಲಸ ಮಾಡತ್ತದ. ಅದೇ ನಮ್ಮ ಗಣಪತಿಗೆ ಅದು ಪರ್ಮಿಷನ್ ಇದು ಪರ್ಮಿಷನ್ ಕೇಳ್ತದ. ಅವ್ರು 9 ಕಡೆ DJ ಹಚ್ಚಿದ್ರು ಯಾರು ಏನು ಪ್ರಶ್ನೆ ಕೇಳಿಲ್ಲ. ತಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ ಅಂತೇಳಿ ಕೇಳ್ತಾ ಇದ್ದೆ. ಆಮೇಲೆ ಯಾರು ಅದನ್ನೆಲ್ಲ ಮಾಡ್ಯಾರಲ್ಲ, ಯಾರು ಇದು ಉನ್ನ ಮಿಲ್ ಹೇಳಿ ಇವರು ಆಚರಣೆ ಮಾಡ್ತಾರೆ ಈದ್ ಮಿಲಾದ್ನ. ಇದು ಎದಕ್ ಮಾಡ್ತಾರೆ? ಮೊಹಮ್ಮದ್ ಪೈಗಂಬರರ ಹುಟ್ಟುಹಬ್ಬಕ್ಕೆ. ಶಾಂತಿ ದೂತರವ್ರು. ಇಲ್ಲಿದು ಈಗಿನ ಹುಡುಗರು ಏನ್ ಮಾಡಾತಾರ, ಗಣಪತಿ ಮೇಲೆ ಉಗುಳೋದು, ಕಲ್ಲು ಒಗೆಯೋದು, ಇವ್ರು ಶಾಂತಿ ದೂತರ. ಅಲ್ಲಿ ಇನ್ನೂ ಒಂದು ಫ್ಲಾಗ್ ಹಾರಿಸಿದ್ರು, ಹಸಿರು ಫ್ಲಾಗ್ ಇತ್ತು, ಅದಕ್ಕೆ ಖಡ್ಗ ಇತ್ತು. ಅದರ ಅರ್ಥ ಏನು? ಕಾಫಿರ್ಗಳಿಗೆ ಹೊಡೀರಿ ಅಂತ. ಯಾರು ಕಾಫಿರ್ರು? ಯಾಕೆ ಆ ಸಮಾಜದ ಹಿರಿಯರೆಲ್ಲರೂ ಮಾತಾಡೋಲಾಗ್ಯಾರ?
ಅದಕ್ಕೆ ತಮ್ಮ ಮುಖಾಂತರ ಇವು ಪ್ರಶ್ನೆಗಳನ್ನ ಕೇಳಿದೀನಿ. ಈ ಸರ್ಕಾರದ ಧೋರಣೆನೂ ತುಗ್ಲಕ್ ಸರ್ಕಾರ ಧೋರಣೆ ಆಗ್ತಾ ಇದೆ ಅಂತ ಹೇಳ್ತೀನಿ.
ನೀವು ಕೂಡ ಬಿಜಾಪುರದಲ್ಲೂ ಕೂಡ ಡಿಜೆಗಳು ಸಾಕಷ್ಟು ಬ್ಯಾನ್ ಇದ್ರು ಕೂಡ ಡಿಜೆಗಳು ಪರ್ಮಿಷನ್ ತಗೊಳ್ಳಾರ್ದೇನೆ ಒಂದು ಜೀವ ಕಳ್ಕೊಂಡು, ಅದರ ಬಗ್ಗೆ ಏನು?
ಸರ್, ಡಿಜೆಗಳು ಹಚ್ಚೋದು ಸುಪ್ರೀಂ ಕೋರ್ಟ್ ಆದೇಶನೇ ಅದ ಬ್ಯಾನ್.
ಬ್ಯಾನ್ ಮಾಡಿದ್ದಾರೆ.
ಶಿವಾಜಿ ಅನ್ನೋ ಹುಡುಗ, ಶುಭಮ್ ಅಂತ ಹೇಳಿ ಅವ್ನ ನಿಕ್ ನೇಮ್, ಬಡ ಹುಡುಗ ಮ್ಯಾಲ್ ನಿಂತಿದ್ದ, ಏನೋ ವಾಯರ್ ಅಡ್ಡ ಬಂದು ಸರ್ಸಾಕ್ ಹೋಗಿ ಮೃತಪಟ್ಟ ದುರ್ದೈವದ ಸಂಗತಿ.
ಸರ್, ಅದ್ರ ಜೊತೆ ಇನ್ನೊಂದು ನಾವು ಖಂಡಿಸ್ಬೇಕಾಗ್ತೈತೆ ಸರ್, ರಾಜ್ಯ ಸರ್ಕಾರವನ್ನು ಕೂಡ. ಯಾಕಂದ್ರೆ ಈಗ ಉಚಿತ ಗ್ಯಾರಂಟಿ ಒಳಗ ಈ ಅಲ್ಲಿ ಡಿಜೆ ಹಾದು ಹೋಗ್ತದ್ ಗೊತ್ತಿದ್ದು ಕೂಡ ಅದ್ರ ಎತ್ತರು ಅಗಲು ಅಥವಾ ಅಲ್ಲಿ ಮ್ಯಾಲೆ ಕೋಟಿಂಗ್ ಹೋಗ್ತಕ್ಕಂಥದ್ದನ್ನ ಅಬ್ಸರ್ವ್ ಮಾಡ್ಬೇಕಾಗಿತ್ತು ಸರ್ಕಾರ. ಇವತ್ತು ಆ ಇಲಾಖೆ ಕೂಡ ನಾವು ಜವಾಬ್ದಾರಿ ಹೊರಬೇಕಾಗಿ ಇಲಾಖೆ ಕೂಡ ಅದು. ಯಾಕ ಆ ಸಂದರ್ಭದಲ್ಲಿ ಆ ಶುಭಮ್ ಅಂತಕ್ಕಂಥ ಒಬ್ಬ ಹಿಂದೂ ಸತ್ತ ಯುವಕಗೆ ನಮ್ಮ ಮನೆಗೆ ಹೋಗಿ, ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿಲ್ಲ, ಬಿಜಾಪುರ ಜಿಲ್ಲಾ ಟೀಮ್ ಹೋಗಿ ಅವರಿಗೆ ಸಾಂತ್ವನ ಹೇಳುವ ಮೂಲಕ ಅವರ ಜೊತೆ ಭಾರತೀಯ ಜನತಾ ಪಕ್ಷ ಎಲ್ಲ ತನುಮನ ಧನದಲ್ಲಿ ಇರ್ತಕ್ಕಂತಕ್ಕಂಥ ಒಂದು ವಿಶ್ವಾಸ ಕೊಟ್ಟು ಬಂದಿದೀವಿ. ಆದ್ರೆ ಮಗ ಸಿಗಂಗಿಲ್ಲ ಅವ್ರಿಗೆ. ಆ ಮಗ ಒಂದು ಯುವಕ ಅಂದ್ರೆ ಮಂಗ್ಯ ಇದ್ದಂಗ
ನಮ್ಮ ಪ್ರಶ್ನೆ ಕಾರಣೀಭೂತರು ಯಾರು?
ಸರ್. ಕಾರಣೀಭೂತ ಅಂದ್ರೆ ಆ ವ್ಯವಸ್ಥೆನೇ ಕಾರಣೀಭೂತ, ಆಡಳಿತ ವ್ಯವಸ್ಥೆನೇ ಕಾರಣೀಭೂತ
ಆಡಳಿತ ವ್ಯವಸ್ಥೆನೇ
ಪ್ರತಿ ಸಲ ಪೀಸ್ ಕಮಿಟಿ ಮೀಟಿಂಗ್ ಕರೀತಾರ, ನಾವು ಹೋಗಿರ್ತೀವಿ. ಪ್ರತಿ ಸಲನೂ ಅವ್ರ ಅಧಿಕಾರಿಗಳಿಗೆ ಹೇಳ್ತೀವಿ, ಅವ್ರು ಕೇಳೋದಿಲ್ಲ. ಅದು ಒಳ್ಳೆ ಮೇಲೆ ಒಳ್ಳೆ ಮೇಲೆ ನೀವು ಡಿಜೆ ಹಾಕ್ತೀರ, ಅದನ್ನ ಬಿಟ್ಟು ಬೇರೆ ಜೊತೆಗೆ ನಾನು ಉದಾಹರಣೆ ಹೋದ ಪ್ರತಿ ಸಲನೂ ಅವ್ರ ಜೊತೆ ಹೋರಾಡ್ತೇವೆ.
ಸರ್. ಹೆಸ್ಕಾಂ ಏನ್ ಕರೆಂಟ್ ಫ್ರೀ ಕೊಟ್ಟಲ್ಲ, ಹೆಸ್ಕಾಂ ಪೂರಾ ದಿವಾಳಿ ಆಗೈತಿ.
ಅಧಿಕಾರಿಗಳು ಹೇಳಿದ್ರೆ ಅವ್ರಿಗೆ ಡಿಜೆ.
ಇವತ್ತು ನಿಮ್ಮ ರೈತರ ಟ್ರಾನ್ಸ್ಫರ್ ಸುಡ್ತಾವ ಹಳ್ಳಿ ಒಳಗ್. ಈ ಟ್ರಾನ್ಸ್ಫಾರ್ಮರ್ ತಗೊಂಡು ಏನೋ ಅವ್ರು ಬರ್ತಾರೆ, ಸ್ಟೇಷನ್ ಬರ್ತಾರ, ಅವಾಗ ಅವತ್ತಿಂದ ತುಂಬಿಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು ಮೊದಲು ನಮ್ಮ ಆ ಕಾನೂನಿ ಆ ರೀತಿ ಕೇಂದ್ರ ಸರ್ಕಾರ ಮಾಡಿತ್ತು. ಆದ್ರೆ ಇವತ್ತು ಏನಾಗೈತೆ ಅಂದ್ರೆ ಅವರಿಗೆ ಅವತ್ತು ತುಂಬಾ ಆಗ್ತಂತ ವಾತಾವರಣ ಕ್ರಿಯೇಟ್ ಆಗೈತಿ, ಅವ್ರಿಗೆ ದುಡ್ಡು ಇಲ್ಲ. ಅದಕ್ಕೆ ಏನ್ ಮಾಡ್ತಾ ಇದಾರೆ ಇವತ್ತ, ಒಂದ್ ಟ್ರಾನ್ಸ್ಫಾರ್ಮರ್ ಒಂದ್ 20 ಕನೆಕ್ಷನ್ ಇದ್ದು ಅಂದ್ರ ಒಂದ್ 15 ಕನೆಕ್ಷನ್ ಅಧಿಕೃತ ಇರ್ತಾವ, ಒಂದ್ 5 ಅನಧಿಕೃತ ಇರ್ತಾವ. ಸುಮ್ನೆ ಏನ್ ಆರೋಪ ಮಾಡೋದು, 5 ಕನೆಕ್ಷನ್ ಅವೇನ್ ಅನಧಿಕೃತ, ಅವಕ್ 1 ಲಕ್ಷ ತುಂಬಿ 2 ಲಕ್ಷ ತುಂಬಿ ಒತ್ತಾಯ ಮಾಡಿ ಈ 15 ಮಂದಿ ಡಿಪಾಸಿಟ್ ತುಂಬಿದವ್ರನ್ನು ಕೂಡ ಗೋಲ್ಡ್ ಇಡ್ಸಾಕತ್ತಾರ, ಟ್ರಾನ್ಸ್ಫರ್ ತುಂಬಿ ಕೊಡ್ತಾ ಇಲ್ಲ. ರೈತರಿಗೆ ಬೆಳೆ ಒಣಗಿ ಹೋಗ್ತಾ ಇದೆ, ಮಳೆಯಲ್ಲಿ ಮಳೆಗಾಲದ ನಡೆದೈತಿ. ಈ ಬ್ಯಾಸಿಗೆಯಲ್ಲಿ ಇದೇ ರೀತಿ ಕಂಟಿನ್ಯೂ ಆದ್ರ ಇದ್ದ ಬೆಳೆ ಎಲ್ಲ ಹಾಳಾಗ್ತೈತಿ. ಹೆಸ್ಕಾಂ ಪರಿಸ್ಥಿತಿ
ಅವ್ರು ಮಾಡ್ಬೇಕು.
ಸರ್, 3PP college 3PP college ಈಗ ಸರ್ಕಾರಿ ವೈದ್ಯಕೀಯ ಕಾಲೇಜು, ಅದಕ್ಕ ಈಗ ಕೇಂದ್ರ ಸರ್ಕಾರದ ನಿರ್ದೇಶನ ಇದೆ, ಜಿಲ್ಲೆಗೆ ಒಂದು ಅದೇ ರೀತಿ ಮಾಡ್ಬೇಕು ಅಂತ ಹೇಳಿದ್ದಾರೆ.
ನಾವು ರೂಟ್ ಹೇಳಿರ್ತೇವೆ, ಇಲ್ಲಿಂದ ಇಲ್ಲಿ ಮೆರವಣಿಗೆ ಹೋಗ್ತೇವೆ ಅಂತೇಳಿ, ಅಲ್ಲಿದೆಲ್ಲ ಸೆಕ್ಯೂರಿಟಿ ಕೊಡು.
3PP ಮಾದರಿಯಲ್ಲೇ ಇರಬೇಕು ಅಂತ ನಿರ್ದೇಶನ ಕೇಂದ್ರ ಸರ್ಕಾರದ ಇದೆ.
ಸರ್, ಆ ಕೇಂದ್ರ ಸರ್ಕಾರ ನಿರ್ದೇಶನ ಅದನ್ನೋ ಇಲ್ಲೋ ಅನ್ನೋದು ನನಗೆ ಪರಿಪೂರ್ಣ ಗೊತ್ತು, ವಿಷಯ ಪೂರ್ಣ ನಾನು ತಿಳ್ಕೊಂಡಿಲ್ಲ. ಆದ್ರ ಈಗ ಆಲ್ರೆಡಿ ಪ್ರೈವೇಟ್ ವೈದ್ಯ ಕಾಲೇಜ್ ಅದಾವ ಎರಡು ಇಲ್ಲಿ.
ಬರೀ PPP ಮಾದರಿ ಬೇಡ, ಪರಿಪೂರ್ಣ ಪ್ರೈವೇಟ್ ಎರಡು ಕಾಲೇಜ್ ಅದಾವ ಈಗ, ಪ್ರೈವೇಟ್ ಅದಾವ ಈಗ. ಒಂದು ಸರ್ಕಾರಿ ಕಾಲೇಜ್ ಬತ್ತಂದ್ರ ಈ ಜಿಲ್ಲೆ ಅಥವಾ ಈ ಬಡವರಿಗೆ ಅನುಕೂಲ ಆಗ್ತೈತಿ. ಮತ್ತೆ ನೀವು PPP ಮಾಡಲ್ ಮಾಡಿದ್ರಿ ಅಂದ್ರ ಅದು ಬಡವರಿಗೆ ಅನ್ಯಾಯ, ಮತ್ತೆ ಅನ್ಯಾಯ ಮಾಡಿದಂಗನೆ. ಅದ್ರ ವಿರುದ್ಧ ಇವತ್ತು ದೊಡ್ಡ ಒಂದು ಬಿಜಾಪುರದಲ್ಲಿನೇ ಒಂದ್ ದೊಡ್ಡ ಸಂಘಟನೆಯಾಗಿ ಒಂದು ಶಕ್ತಿ ಹೊರಹೊಮ್ಮ್ಯದ. ಆ ಶಕ್ತಿಗೆ ನಾನು ಕೂಡ ಜಿಲ್ಲಾಧ್ಯಕ್ಷನಾಗಿ ಸಪೋರ್ಟ್ ಕೊಡ್ತೀನಿ.
ನೀಟ್ ಎಕ್ಸಾಮ್ ಹೋಗ್ತಾರೆ ಸರ್.
ಅದು ನಿಮ್ದೇ ರೀ ಮಾಡಿದ್ದು, ಪಿಪಿಪಿ ಮಾಡಿದ್ದೆ ನಿಮ್ ಸರ್ಕಾರ.
ಇಲ್ಲ, PPP ಸರ್ ಅಂತ ಕೇಳಿ ಸರ್, PPP ಮಾದರಿ ಇರ್ಬೋದು, ಅದು ಎಲ್ಲಿ ಅನಿವಾರ್ಯದಲ್ಲಿ ಮಾಡ್ಲಿ ಸರ್.
ಅದು ಮೂಲ ಯೋಜನೆ ಒಳಗೆ ಅದು ಹೆಲ್ತ್ ಮಿನಿಸ್ಟರ್ ಶಿವಾನಂದ ಪಾಟೀಲ್ ಇದ್ದಾಗ ಮೂಲ ಯೋಜನೆ ಆಗಿತ್ತದು. ಮೂಲ ಯೋಜನೆ ಒಳಗೆ ಸರ್ಕಾರ ಇತ್ತು. ಮುಂದೆ ಬೊಮ್ಮಾಯಿ ಅವ್ರ ಸರ್ಕಾರ ಬಂದ ನಂತರನೇ PPP ಅಂತ ಆಗಿರೋದು.
ಅಂದ್ರ ಅದು ಏನಾಗಿ ಅದ ಸರ್, ಈಗ ಅದದ್ದು ಅದು ನನಗೆ ಪರಿಪೂರ್ಣ ಗೊತ್ತಿಲ್ಲ. ನಾವು ಜಿಲ್ಲಾಧ್ಯಕ್ಷನಾಗಿ ಇವತ್ತು ನಾವು ಜಿಲ್ಲೆಯವರು ಅದನ್ನು ವಿರೋಧ ಮಾಡ್ತೀವಿ.
ಅಲ್ಲ, ಪ್ರತಿ ಜಿಲ್ಲೆ PPP
ಯಾಕಂದ್ರೆ ಈಗ ನೋಡ್ರಿ, ಆ PPP ಮಾದರಿ ಎಲ್ಲಿ ಮಾಡ್ಬೇಕು? ಎಲ್ಲಿ ಸರ್ಕಾರ ಕಾಲೇಜ್ ದವಾಖಾನೆಗಳಿಲ್ಲ, ಅಲ್ಲಿ ಸುಸಜ್ಜಿತವಾದ ವ್ಯವಸ್ಥೆ ಇಲ್ಲ. ಇಲ್ಲಿ ಶಿವಾನಂದ ಪಾಟೀಲ್ ಮಂತ್ರಿ ಇದ್ದಾಗ ಸಾಕಷ್ಟು ಇಲ್ಲಿ ಸರ್ಕಾರ ದವಾಖಾನೆ ವ್ಯವಸ್ಥೆಯನ್ನು ಡೆವಲಪ್ ಮಾಡಿದಾರೆ. ಎಲ್ಲಾ ವ್ಯವಸ್ಥೆ ಅದ.
ಪ್ರತಿ ಜಿಲ್ಲೆ ಒಂದು PPP ಮಾಡ್ಬೇಕಂತ ಹೇಳಿ ಕೇಂದ್ರ
ಹ್ಮ್
PPP ಅಂದ್ರೆ ಜಿಲ್ಲಾಸ್ಪತ್ರೆಗಳನ್ನ ಬಳಕೆ ಮಾಡಿಕೊಂಡು ಖಾಸಗಿ ಸವಲತ್ತನ್ನು ಮಾಡೋದು,
ಸರ್ಕಾರದ ಗೈಡ್ಲೈನ್ಸ್ ಇದೆ.
ಹ್ಮ್
ಅದು ಸರ್ಕಾರಿ ಆಸ್ಪತ್ರೆ ಮಾಡೋದಲ್ಲ. ಈಗ ನೀವು ಹಲವಾರು ಆರೋಪಗಳು ಮಾಡ್ತಾರೆ ಸರ್ಕಾರ.
ಹ್ಮ್ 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 ಹ್ಮ್
ಪತ್ರಿಕಾಗೋಷ್ಠಿಗೆ ಮಾತ್ರ ಸೀಮಿತ ಆಗ್ತಾ ಇದೆ, ತಾರ್ಕಿಕ ಅಂತ್ಯವನ್ನ ಕಾಣೋಕೆ ಬಿಜೆಪಿ ವಿಫಲ ಆಗ್ತಾ ಇದೆ. ಯಾಕೆ?
ಸರ್, ಇಲ್ಲ ವಿಫಲ ಯಾಕೆ ಸರ್? ಮೊನ್ನೆ ನೋಡ್ರಿ, SC STಗೆ ಆದ ಅನ್ಯಾಯ, ತಾಂಡ ಅಭಿವೃದ್ಧಿ ಅನ್ಯಾಯ ಇರ್ಬೋದು, SC STಗೆ ಆದಂತ ಅನುದಾನದಲ್ಲಿ ನಾವು ಕಚೇರಿ ಮುತ್ತಿಗೆ ಹಾಕಿ ಅರೆಸ್ಟ್ ಆಗಿದ್ದೀವಿ. ನಾವು ಹೋರಾಟಗಳನ್ನ ನಮ್ಮ ಇನ್ನು ಮುಂದೆ ನಾವು ಇನ್ನ ಈಗ ಅನಿವಾರ್ಯ ಆಗಿದೆ. ಈಗ ನಮ್ಗೆ ಈಗ ಇಲ್ಲಿವರೆಗೆ ನೋಡಿದ್ರೆ ನಾನು
ಕಂಟಿನ್ಯೂಟಿ ಇಲ್ಲ, ಫಾಲೋ ಅಪ್ ಇಲ್ಲ ಯಾಕೋ.
ಸರ್, ಈ ಸರ್ಕಾರ ಹೆಂಗಂದ್ರ ಡೈಲಿ ಒಂದೊಂದು ಕೊಡ್ತಾ ಇದೆ, ಡೈಲಿ ಒಂದು ಬೇಕಾತೆ, ಡೈಲಿ ಒಂದು ಹಗರಣ ಮಾಡಿ ಈ ಹಗರಣ ಮುಚ್ಚಿಡುದು ಮತ್ತೊಂದು ಹಗರಣ. ನಮ್ಗೆ ಹೋರಾಟ ಮಾಡಕ್ಕೂ ಡೈಲಿ ಒಂದು ಹಗರಣ ಬೇರೆನೆ ಸಿಗ್ತಾ ಇದೆ.
ವಿಷಾಂತರ ಆಗ್ತಾ ಇದೆ.
ಸರ್, ಈಗ ಜಿಲ್ಲಾಧ್ಯಕ್ಷರಿಗೆ ಜಾತಿ ಗಣತಿ ನಡೀತಾ ಇರೋದು.
ಮದ್ದೂರಿನ ಘಟನೆ ಮಹಿಳೆ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಆಗಿರೋ.
ನಾವೆಲ್ಲ ಲಿಂಗಾಯತ್ ಸಮಾಜದ ಮುಖಂಡರುಗಳು ಮತ್ತೆ ಬಿಜೆಪಿ ನಾಯಕರು ವೀರಶೈವ ಲಿಂಗಾಯತ ಮಹಾಸಭಾ ಒಂದು ನಿರ್ಧಾರ ತಗೊಂಡಿರೋದು, ಜಾತಿ ಗಣತಿಯಲ್ಲಿ ಹಿಂದೂ ಬರೆಸಬೇಡ್ರಿ, ವೀರಶೈವ ಲಿಂಗಾಯತ ಬರೆಸಿ. ನಿಮ್ಮ ಒಪಿನಿಯನ್?
ವೀರಶೈವ ಹಿಂದೂ.
ಇಲ್ಲ, ಅವ್ರ ನಿರ್ಧಾರ ತಗೊಂಡಿರೋದು ಹಿಂದೂಕ್ಕೂ ವೀರಶೈವ ಲಿಂಗಾಯತಕ್ಕೂ ಸಂಬಂಧ ಇಲ್ಲ, ಹಿಂದೂನೇ ಬೇರೆ, ವೀರಶೈವ ಲಿಂಗಾಯತನೇ ಬೇರೆ, ಹಿಂದೂ ಅಂತ ಬರ್ಸ್ಲೇಬೇಡ್ರಿ ಅಂತ ನಿರ್ಣಯ ತಗೊಂಡಿರೋದು.
ರೀ,
ಸರ್, ನಾವಲ್ಲ ಹಿಂದೂ ಅನ್ನಕ ನಾವ್ ವೀರಶೈವ ಲಿಂಗಾಯತ ಹಿಂದೂಗಳಲ್ಲ.
ವೀರಶೈವ ಹಿಂದೂ ಸಮಾಜ.
ಇವತ್ತ ಅಹಿಂದಾದಲ್ಲಿ ಕುರುಬರು ಹಿಂದೂಗಳೇ, ಗಾಣಿಗಾರರು ಹಿಂದೂಗಳೇ, ಎಲ್ಲಾರು ಹಿಂದೂಗಳು ನಾವು.
ವೀರಶೈವ ಲಿಂಗಾಯತ ಮಾತ್ರ ಹಿಂದೂ ಸಂಬಂಧನೇ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ಯಾರ ಅವರು.
ಇಲ್ಲ, ಹಂಗೆ ಇರ್ತದೆ ಸರ್, ಹಂಗಿರಂಗಿಲ್ಲ ನೋಡಿ.
ಇಲ್ಲ, ನೀವ್ ಹೇಳ್ರಿ, ನಿಮ್ ಸರ್ಕಾರ ಐತೆ.
ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ನಾನು ಸ್ಟಡಿ ಮಾಡ್ತೀನಿ ಸರ್. ನನಗೆ ಪರಿಪೂರ್ಣ ಮಾಹಿತಿ ಇಲ್ಲ, ಪರಿಪೂರ್ಣ ಮಾಹಿತಿ ಸರ್ ತಿಳ್ಕೊತಾನೆ.
ಅವ್ರಿಗೆ ಕೇಳಿ, ಅಲ್ಲಲ್ದವ್ರಿಗೆ ಕೇಳಿ, ಅಲ್ಲಲ್ದವ್ರಿಗೆ ಕೇಳಿ.
ಆದ್ರೆ ನಮ್ ಪ್ರಕಾರ ವೀರಶೈವ ಲಿಂಗಾಯತ ಅಷ್ಟು ಲಿಂಗಾಯತ ಅಲ್ಲ, ಎಲ್ಲಾ ಸಮಾಜ ಲಿಂಗಾಯತರು. ನಮ್ಗೇನ ಬಸವಣ್ಣ ಲಿಂಗಾಯತ ಹೋಗಿದಾನ, ಎಲ್ಲಾರು ನಾವು ಲಿಂಗಾಯತರ ಎಲ್ಲ.
ಹಿಂದೂ ಮತ್ತು ವೀರಶೈವ ಲಿಂಗಾಯತ ಅನ್ನೋದು ಒಂದೇ ಒಂದು ಭಾಗ, ಎರಡು ವಿಭಾಗ ಅಲ್ಲ, ಒಂದೇ. ಆದ್ರೆ ಜಾತಿ ಕಾಲಮಲ್ಲಿ ಹಿಂದೂ ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ, ಕೆಳಗಡೆ ಉಪ ಜಾತಿಗಳನ್ನ ಬರ್ಸ್ರಿ ಅಂತ ಹೇಳ್ಯಾರ. ಅದು ಹಿಂದೂ ಬೇರೆ, ಇದು ವೀರಶೈವ ಲಿಂಗಾಯತ ಬೇರೆ ಅಂತ ಆ ಥರ ಆಗಿಲ್ಲ.
Veerashaiva Lingayat.
Sir, ಅವ್ರ ಅಜೆಂಡಾ ತಗೊಂಡಿದ್ದು ಜಾತಿ ಗಣತಿ ಮತ್ತು ಪ್ರತ್ಯೇಕ ಲಿಂಗಾಯತ ಧರ್ಮ ಸ್ಥಾಪನೆ ಕುರಿತದ, ಉಳಿದಿದ್ದಲ್ಲ ಅದು.
Right sir, ಎಲ್ಲ ಅರ್ಜೆಂಟ್.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ 11 ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.